ಸರ್ಕಾರದ ಸೌಲಭ್ಯಗಳು ಸಿಗಲ್ಲ ಯಾರು ನೀನ್ ಕಾರ್ಡ್ ಎಲ್ದ್ ಮಾಡಿಲ್ಲ ರದ್ದು ಮಾಡಿಎಲ್ ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಅಷ್ಟೇ ಈಗ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡಬೇಕಾ ಅಲ್ಲದೆ ಕೊಡ್ಬೇಕೇನ್ರಿ ಸರ್ಕಾರಿ ನೌಕರರಾಗಿದ್ರು ಕೊಡಬೇಕಾ ಅಂತ್ಯವು ಮಾತ್ರ ಅಂತ್ಯವನ್ನ ಎ ಪಿ ಎಲ್ ಕಾರ್ಡ್ ಬಿಪಿಎಲ್ ಕಾರ್ಡ್ ಇಂದ ಎಪಿಎಲ್ ಕಾರ್ಡ್ ಮಾಡೋದು ಇನ್ನು ಬಂದಿಶನ್ ತಗೊಂಡಿಲ್ಲ ನಾವು ಆತರ ಮಾಡಬಹುದು ಅಂತ ಅನ್ಕೊಂಡಿದ್ದೀನಿ ನಾನು ಇನ್ನು ಫುಡ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಬಿನೆಟ್ಗೆ ಬಂದಿಲ್ಲ ನಂಬರ್ ಒನ್ ನಂಬರ್ ಟೂ ಥರ ಏನಾದ್ರು ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವ್ರಿಗೆ ಕೊಡಬೇಕು ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ ಅರ್ಹರಿದ್ದು ಇಲ್ಲ ಅರ್ಹರಿದ್ರೆ ಕೊಟ್ಟೇ ಕೊಡ್ತೀವಿ ಅರ್ಹರಿದ್ರೆ ಯಾರಿಗೂ ತಪ್ಸಲ್ಲ ನಾನು ಬಹಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸ್ ಅನ್ನು ಕೊಟ್ಟಿದ್ದೇನೆ ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ ಯಾರು ಅವರು ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರದು

ಗೃಹಲಕ್ಷ್ಮಿ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಕಟ್ಟಕ್ಕೆ ಕಟ್ಟಕ್ ಕಟ್ಟಕ್ ಕೊಡಲ್ಲ ಹೇಳಿ ಇದು ಬೇರೆ ಬಿ ಪಿ ಎಲ್ ಕಾರ್ಡ್ಗಳು ಬೇರೆ ಬಿ ಪಿ ಎಲ್ ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡಕ್ ಬರಲ್ಲ ಗೊತ್ತಾಯ್ತಾ ನೀವು ಸುಮ್ನೆ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ ಜನಗಳನ್ನ ಕೇಳ್ರಿ ಜನಗಳ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ ಅರ್ಹರಿಗೆ ತಪ್ಸಲ್ಲ ಅನರ್ಹರಿಗೆ ಕೊಡಲ್ಲ ವೆರಿ ಸಿಂಪಲ್ ಅಲ್ವಾ ಅರ್ಹರಿಗೆ ತಪ್ಸಲ್ಲ ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ ಪುನಃ ಅಜ್ಞೆ ಕೇಳಿದ್ರಿ ಎಂತ ಉತ್ತರ